ಕೇಂದ್ರದಿಂದ ಇದುವರೆಗೂ ₹1 ಕೂಡ ಬಿಡುಗಡೆ ಆಗಿಲ್ಲ. ನಾನು ಹೇಳಿದ್ದು ಸುಳ್ಳು ಅಂತ ನಿರೂಪಿಸಿದ್ರೆ ರಾಜಕೀಯ ಬಿಡ್ತೇನೆ. ದಾವಣಗೆರೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಸವಾಲ್. ದೆಹಲಿಯಲ್ಲಿ ಯತ್ನಾಳ್ ಮತ್ತು ವಿಜಯೇಂದ್ರ ಮುಖಾಮುಖಿ. ಹೈಕಮಾಂಡ್ ಸಮ್ಮುಖದಲ್ಲಿ ನಾಯಕರ ಸಂಧಾನ ಗುಸುಗುಸು. ಅತೃಪ್ತ ನಾಯಕರ ಮನವೊಲಿಸುವಲ್ಲಿ ಸಕ್ಸಸ್ ಆದ್ರ ವಿಜಯೇಂದ್ರ. ಸಾಲ ಪಾವತಿಸದೆ ಬ್ಯಾಂಕ್ಗೆ ವಂಚನೆ ಆರೋಪ. ಮಾಜಿ ಸಚಿವ ರಮೇಶ್ ಜಾರಕಿಹೊಳಿಗೆ ಬಿಗ್ ರಿಲೀಫ್. ಅರ್ಜಿ ವಿಚಾರಣೆ ಮಾರ್ಚ್ 1ಕ್ಕೆ ಮುಂದೂಡಿದ ಹೈಕೋರ್ಟ್. ವೈದ್ಯಕೀಯ ಸಚಿವರ ಜಿಲ್ಲೆಯಲ್ಲೇ ಭಾರಿ ಭ್ರಷ್ಟಾಚಾರ. ಕಲಬುರಗಿ ಪ್ರತಿಷ್ಠಿತ ಕಾಲೇಜಿನಲ್ಲಿ ಸ್ಟೈಫಂಡ್ ಹಗರಣ. Zee Kannada News exclusive audio break. ಮೂವರಿಗೆ ಮರಣೋತ್ತರ ಭಾರತ ರತ್ನ ಗೌರವ. ಒಬ್ಬರು ವಿಜ್ಞಾನಿ, ಇಬ್ಬರು ಮಾಜಿ ಪ್ರಧಾನಿಗಳಿಗೆ ಪ್ರಶಸ್ತಿ. ಟ್ವೀಟ್ ಮಾಡಿ ಸಾಧಕರನ್ನ ಹಾಡಿ ಹೊಗಳಿದ ನಮೋ.